ಅದು ಯಾರಿಂದಲೂ ಕೂಡ ಸುಳ್ಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಹಿಂದಿ ಒಳಗೊಂದು ಮಾತು ಬರ್ತದೆ, ಬ್ರಹ್ಮಕಾಲೇಕ ಸಾಧು ಕಾಮೇಕ. ಅವರು ಮನೆಯೊಳಗ ಇದ್ದನ ಸಾಧು ಆದರು, ಮನೆಯೊಳಗಿದ್ಕೊಂಡ ಯೋಗಿ ಆದರು. ಎಷ್ಟು ಚಲೋ ಮಾತು ಹೇಳಿದ್ರು. ಈ ಕುರಿಗಳ ಯಾವ ಅನ್ನೋದ್ರ ಬಗ್ಗೆ ಕೇಳ್ಕೊಂಡಿದ್ರಲ್ಲ, ಧರ್ಮ ಅನ್ನುವ ಕುರಿಯನ್ನ ಕಾಯ್ದರಂತ. ಎಂತಹ ತಮ್ಮ ದೇಹಕ್ಕೆ ಹಚ್ಚಿಕೊಂಡು ಹೇಳಿದ್ರು ಮಾಳಿಂಗರಾಯರು, ಹೊರಗಿಲ್ಲ ಆತ, ನಮ್ಮ ಒಳಗೇ ಅದಾನ. ಕುರಿಗಳೆಲ್ಲ ನಮ್ಮೊಳಗೆ ಅದಾವ. ಇಲ್ಲಿ ತನಕ ನಾವೆಲ್ಲ ಬನ್ನಿಗೆ ಸಾವಿರ ಕುರಿಗಳನ್ನು ಅಪ್ಪ ಮಹಾಲಿಂಗರಾಯ ರಕ್ಷಣೆ ಮಾಡಿದಾನಂಥೇಳಿ ಕೇಳಿದೀವಿ ಭಾಳ ಸಲ. ಆದ್ರೆ ಬಣ್ಣಿಗೆ ಸಾವಿರ ಕುರಿಗಳಂದ್ರೆ ಎಂಥವು ಅನ್ನೋದ್ರ ಬಗ್ಗೆ ನಮಗೊಂದಿಷ್ಟು ದುಗುಡಿತ್ತದು. ಅಂದ್ರೆ ಒಟ್ಟಾರೆ 7 ಥರದ ಬಣ್ಣಿನ ಕುರಿಗಳನ್ನು ಕಾಯ್ತಿದ್ರಂತ. ನಮಗೆ 1,000 ಕುರಿ ಕಾಯೋದಾಗಲ್ಲ. ಅದನ್ನು ಕಾಯ್ಕೋತನ ಗುರುವಿನ ಪ್ರತ್ಯಕ್ಷ ಮಾಡಿಕೊಂಡ, ಗುರುವಿನನ್ನು ಒಲಿಸ್ಕೊಂಡ. ಎಷ್ಟೋ ಸಾಧು ಸತ್ಪುರುಷರು ಬೆಟ್ಟವನ್ನು ಹತ್ತಿ ಗಂಡ ಹೆಂಡತಿ ಮಕ್ಕಳನ್ನು ತೊರೆದು 12 12 24 ವರ್ಷದ ಪರ್ಯಂತರವಾಗಿ ತಪಸ್ಸನ್ನು ಆಚರಣೆ ಮಾಡಿಕೊಂಡು ಒಂದೊಂದು ಸಲ ಲಂಗೋಟಿಯನ್ನು ಸೈಲು ಮಾಡಿಕೊಂಡಾರ. ಲಕ್ಷ್ಯದಾಗಿರಲಿ. ಆದ್ರೆ ಮನೆಯೊಳಿದ್ದುಕೊಂಡೇ ಮಹಾದೇವನನ್ನು ಕಂಡವರು, ಮನೆಯೊಳಗಿದ್ದುಕೊಂಡೇ ಗುರುವಿನನ್ನು ಕಂಡವರು, ಮನೆಯೊಳಗಿದ್ದುಕೊಂಡ ಸಕಲನ್ನೆಲ್ಲ ಪಡ್ಕೊಂಡವರು ಅಪ್ಪ ಮಹಾಲಿಂಗರಾಯರು. ಅಂಥ ಪವಿತ್ರವಾಗಿರತಕ್ಕಂಥ ಚರಿತ್ರೆಯನ್ನು ತಮ್ಮ ಸುಸ್ವಾರ ಕಂಠದಿಂದ ದಿವ್ಯವಾಣಿಯಿಂದ ಪೂಜ್ಯ ಜಕರಾಯ ಮುತ್ತಿಯವರು, ನಿಜಕ್ಕೂ ಅವ್ರು ಹೇಳೋದು ಸತ್ಯ. ಈಗ ನಾನು ಪ್ರತ್ಯಕ್ಷ ನೋಡಿದ್ದೀನಿ ನಾನು. ಕುಡುವಕ್ಕಲಿಗರಿಗೆ ಪೂಜೆ ಇದೆ, ಅಲ್ಲಿ ನಮ್ಮೆಲ್ಲ ಹಾಲು ಮತ್ತು ಸಮುದಾಯ ಇದ್ದರೂ ಕೂಡ ನಮ್ಮವ್ರು ಯಾರೂ ಆ ಗದಿಗೆಗೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಪೂಜೆ ಮಾಡ್ತಾರೆ. ನಿಜಕ್ಕೂ ಹತ್ತಾರು ತಲೆಮಾರುಗಳ ಪರ್ಯಂತ ಅವರ ಮನೆಯೊಳಗೆ ಒಂದ ದೀಪ ಬೆಳಗ್ತಾ ಇದೆ. ಅವರ ವಾಣಿ ಎಂಥದ್ದು ಅಂತ ಬಹಳ ಅಮೃತದ ರತ್ನ ವಜ್ರದಂಥ ನುಡಿಗಳನ್ನು ಹೇಳಿ ಆಶೀರ್ವದಿಸಿದ ಪೂಜ್ಯರಿಗೆ ಗ್ರಾಮದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಶರಣಾರ್ಥಿಗಳನ್ನು ಹೇಳಿ, ಸಮಯ ಆಗ್ತಾ ಬಂದಿದೆ.
ಭೀಮಾಂಬಿಕಾ ತಾಯಿ ಪುರಾಣವನ್ನು ಮತ್ತೆ ನಾಳೆ ನೋಡೋಣ. ಪೂಜ್ಯರು ಆಗಮಿಸಿ ಅಪ್ಪ ಮಹಾಲಿಂಗರಾಯನ ವಿಶೇಷವಾದಂಥ ನನಗೂ ಸಂತೋಷ ಆಯ್ತು. ಎರಡು ವಿಷಯ, 3 ತಿಂಗಳಲ್ಲಿ ಮಳೆಯನ್ನು ಕರೆದಿದ್ದು ಶಿವನಿಗೆ ಸಹಿತ ಅದನ್ನು ತಪ್ಸಕ್ಕಾಗಲಿಲ್ಲ ಅಂದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ರೆ, ಯಾರು ಸರಳ ಇರ್ತಾರೆ, ಯಾರು ಮನುಷ್ಯನಿಗೆ ಹೇಳಿದ್ರಲ್ಲ, ಮನುಷ್ಯನಾಗಿದ್ದಿದ್ದೆಲ್ಲ ಮೊದಲು ಸುಟ್ಟು ಹಾಕ್ರಿ, ತೆಗೆದು ಹಾಕ್ರಿ, ಅವಕ್ಕನ್ನೆಲ್ಲ ನಾಶ ಮಾಡ್ರಿ ಅಂತ, ಅವನ್ನೆಲ್ಲ ಯಾರು ನಾಶ ಮಾಡ್ತಿರ್ತಾರೆ ಅಂಥವರಿಗೆ ದೇವರಿಗೆ ಸಹಿತ ಏನು ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಪ್ರಮಾಣ ಬೇಕಾಗಿತ್ತು ಅಂದ್ರೆ ಅಪ್ಪ ಮಹಾಲಿಂಗರಾಯನ ಚರಿತ್ರೆ ನಾವು ಓದಬೇಕು ಸದಾ ಜೀವನದಲ್ಲಿ. ಅಂಥ ಅಮೃತದ ದಿವ್ಯವಾಣಿಯನ್ನು ಪೂಜ್ಯರು ನಮಗೆಲ್ಲ ಹೇಳಿದರು. ಅವರು ಮತ್ತೆ ಮತ್ತೆ ನಮ್ಮ ಗ್ರಾಮಕ್ಕೆ ಬರಲಿ. ನಿಜಕ್ಕೂ ನನಗೆ ಆಶ್ಚರ್ಯ ಅನ್ನಿಸ್ತು. ಇನ್ನೇನು ಜಾತ್ರೆ 4 ದಿವಸ ಉಳಿದೈತಿ, ಅವರು ಜಾತ್ರೆಗೆ ಬರತಕ್ಕಂಥ ಭಕ್ತಾದಿಗಳಿಗೆ ಏನಾದರೂ ಸಹಕಾರವನ್ನು, ದಾಸೋಹವನ್ನು ಮಾಡುವಂಥ ಹಗಲರಾತ್ರಿಗಳ ಬಿಡುವಿಲ್ಲದ ಕೆಲಸ ಇದೆ ಅವರಿಗೆ. ಹಾಗೆ ಬಂದ್ರಪ್ಪ ಅವಕಾಶ ಮಾಡಿಕೊಂಡು ಅಂತ ನಾನು ಆಗಲೇ ನೋಡಿದಾಗ ಅನ್ಕೊಂಡೆ. ಆದರೂ ಪೂಜ್ಯರು ನಿಮ್ಮ ಕರೆಗೆ, ನಿಮ್ಮ ಶ್ರದ್ಧೆಗೆ ಅವರು ಬಂದಿದ್ದಾರೆ. ಅವರು ಮುಂದಿನ ಕಾರ್ಯಕ್ರಮ ಏನಿದೆಯೋ ಅದಕ್ಕೆ ತಾವೆಲ್ಲರೂ ಸಹಾಯ ಸಹಕಾರವನ್ನು ಕೊಟ್ಟು ಹುಲಜಂತಿ ಶ್ರೀಮಠದಲ್ಲಿ ಮುಂಡಾಸದ ದೀಪಾವಳಿ ಜಾತ್ರೆಗೆ ಆಗಲೇ ಹೇಳಿದ್ರು ಅವರು, ಮಾಲಿಂಗರಾಯಪ್ಪವರು ಈಗಾಗಲೇ ದಾಸೋಹವನ್ನು ವ್ಯವಸ್ಥೆ ಮಾಡ್ಲಿಕ್ಕತ್ತೀರ, ಸುಮಾರು 200-300 ಚೀಲಿನ ಅದು ಒಂದು ದೊಡ್ಡ ಕಾರ್ಯ ಇದೆ ದಾಸೋಹದ್ದು, ಅದಕ್ಕೆ ಅವರು ಅಲ್ಲೇ ಉಳ್ಕೊಂಡಾರ ಅಂಥೇಳಿ. ಮತ್ತು ನೋಡ್ರಿ ಹೆಂಗದ, ಕುದುರೆ ಯಾವ ಜಾತಿದು ಇರ್ತದೆ, ಮರಿನೂ ಅದೇ ಜಾತಿದು ಇರ್ತದೆ. ಲಕ್ಷ್ಯದಾಗಿರಲಿ. ಸಣ್ಣ ವಯಸ್ಸಿನಲ್ಲಿ ಮಾಲಿಂಗರಾಯ ಮುತ್ತೆಯವ್ರ ದಿನ ಲಗ್ನ ಆಗಿಲ್ರಿ, ಮೊನ್ನೆ ಮೊನ್ನೆನೇ ಎಂಗೇಜ್ಮೆಂಟ್ ಆಗೈತಿ ಅಂತ ಮೊಬೈಲ್ದಾಗ ನೋಡಿದ್ದೀನಿ ನಾನು. ಆದ್ರೆ ಎಷ್ಟು ಧರ್ಮದ ಬಗ್ಗೆ ಅವರಲ್ಲಿ ಗೌರವ ಇದೆ, ಸಾಹಸ ಇದೆ, ಪರಾಕ್ರಮ ಇದೆ ಅಂತ ಕೇಳಿದ್ರೆ 30 ವರ್ಷದ ಒಳಗಡೆ ಇದ್ದಾರೆ ಅವರು. ಇದ್ರೂ ಕೂಡ 26 ವರ್ಷಿನ ಮಗು ಇವತ್ತು ಇಡೀ ನಮ್ಮ ಕನ್ನಡ ನಾಡಲ್ಲೆಲ್ಲ ಹುಲಜಂತಿಯ ಮಹಾಲಿಂಗರಾಯ ಪೂಜ್ಯರು ಅಂತೇಳಿ ತಿಳ್ಕೊಂಡು 100 ವರ್ಷದ ಹಿರಿಯರಕ್ಕಿಂತಲೂ ಅವ್ರ ಹೆಸರನ್ನು ಜಾಸ್ತಿಯಾಗಿ ಬೆಳೆದುಕೊಂಡು ಬಂದಿದೆ. ಕಾರಣ ಅಂದ್ರೇನು? ಧರ್ಮವನ್ನು ಯಾರು ರಕ್ಷಣೆ ಮಾಡುತ್ತಾರೆಯೋ, ಧರ್ಮವನ್ನು ಯಾರು ಆಶ್ರಯ ಮಾಡಿಕೊಳ್ಳುತ್ತಾ ಇದ್ದಾರೆಯೋ, ಧರ್ಮ ತನ್ನಕ್ಕಿಂತಲೂ ಹೆಚ್ಚಾಗಿ ಅವರನ್ನು ಆಶ್ರಯ ಕೊಟ್ಟು ಬೆಳೆಸ್ತಾ ಇದೆ ಅಂತಕ್ಕಂಥ ಮಾತಿಗೆ ಪ್ರಮಾಣ ಬೇಕಾಗಿತ್ತು ಅಂತಂದ್ರೆ ಅದು ಹುಲಜಂತಿಯ ಪಟ್ಟದ ಪೂಜಾರಿ ಮಹಾಲಿಂಗರಾಯ ಮುತ್ಯ ಅಂತ ಹೇಳ್ಬೋದು ಬಂಧುಗಳೇ. ಅದಕ್ಕೆ ಆ ಒಂದು ದಾಸೋಹಕ್ಕಾಗಿ ಪೂಜ್ಯರು ಬಂದಿದ್ದಾರೆ. ಅವರು ಬರಿಗೈಯಿಂದ ಹೋಗಬಾರ್ದು. ತಾವು ಕೂಡ ತಮ್ಮಲ್ಲಿರತಕ್ಕಂಥ ಶಕ್ತಿ ಅನುಸಾರವಾಗಿ, ಬಹುತೇಕ ನನಗೂ ಅಂಜಿಕೆ ಬರ್ತದೆ, ಏನು ಮುತ್ಯ ಸಾವಳಿಗೆ ಮುತ್ಯನ ಗುಡಿ ಕಟ್ಟತ್ ಹೇಳ್ತಿ, ಈ ಕಡೆ ಪಟ್ಟಿ ಕೊಡು ಅಂತ ಹೇಳ್ತಿ ಜಾತ್ರೆಗೆ, ಬಳಿಕ ದಾಸೋಗನು ಮಾಡಂತಿ, ಬಂದವ್ರಿಗೆ ಹಿಂಗೆ ಕೊಡು ಅಂತಿ ಅಂತ ಬೇಜಾರ ಆದಿತ್ತು ನಿಮಗೆ. ಇನ್ನೊಂದು ಮಾತೇನು ಹೇಳ್ತೀನಿ ಅಂತಂದ್ರೆ, ಇದು ಸಮಯ ಸಿಗುವುದೇ ಕಠಿಣ. ಎಲ್ಲ ಸಿಗ್ತದ್ರಿ. ಯಾಕಂದ್ರೆ ಇದು ಯಾರ ಸ್ವತ್ತಲ್ಲ ಸಮಯ, ಯಾರ ಸ್ವತ್ತಲ್ಲ ಸಂಪತ್ತ, ಯಾರ ಸ್ವತ್ತಲ್ಲ ಧನ ಕನಕಾದಿಗಳು. ಯಾವಾಗ ನಮ್ಮನ್ನು ಅದು ಕೈ ಬಿಟ್ಟು ಹೋಗ್ತದ ಅನ್ನೋದು ಗೊತ್ತಿಲ್ಲ. ಆ ಬಳಿಕ ಅದನ್ನು ಬಿಟ್ಟು ನಾವ್ಯಾವ ಹೋಗ್ತೀವಿ ಅನ್ನೋದನ್ನು ಗುರುತಿಲ್ಲ. ಲಕ್ಷ್ಯದಾಗಿರಲಿ. ಅದಕ್ಕೆ ಹೋಗುವ ಮುನ್ನ ಭಾಳ ಜನರೆಲ್ಲ ಮನೆಯಾಗ ಏನೂ ಇಲ್ಲಂದ್ರೂ ಸಹಿತ ಅವರು ಸಾಲ ಮಾಡಿ ಸಹಿತ ತಂದು ಸತ್ಪುರುಷರಿಗೆ ದಾಸೋಹ ಮಾಡಲಿಕ್ಕೆ ದವಸ ಧಾನ್ಯಗಳು ಮತ್ತು ಕಾಣಿಕೆಗಳನ್ನು ಕೊಟ್ಟಿದ್ದ ಇತಿಹಾಸಗಳಲ್ಲಿ ನಾವು ನೋಡ್ತಾ ಇದ್ದೀವಿ.